ಮನುಷ್ಯ ತನ್ನ ಮಾನಸಿಕ ಶಕ್ತಿ, ಅದರ ಸಾಮರ್ಥ್ಯ ಏನು ಅನ್ನೋದನ್ನೇ ಇದುವರೆಗೆ ಅರ್ಥ ಮಾಡಿಕೊಂಡಿಲ್ಲ. ಸೈನ್ಸ್ ಕೂಡ ಇದುವರೆಗೆ ಪ್ರತಿದಿನ ಆ ಮನಸ್ಸಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ವಿಷಯಗಳನ್ನು ಹೊರಗೆ ತೆಗಿತಾನೇ ಇದೆ. ಅಂತಹ ಮನಸ್ಸು ನಮ್ಮ ಜೀವನವನ್ನು ನಮಗೆ ಬೇಕಾದ ಹಾಗೆ ರೂಪಿಸಲಿಕ್ಕೂ ಕೂಡ ಮಹಾಶಕ್ತಿಯನ್ನು ಹೊಂದಿದೆ ಅನ್ನೋದನ್ನೇ ನಾವು ಮರ್ತು ಹೋಗಿದ್ದೀವಿ. ನಮ್ಮ ಶಾಸ್ತ್ರಗಳು, ನಮ್ಮ ಹಿರಿಯರು ಅದನ್ನು ಹೇಳ್ಕೊಂಡ್ ಬಂದಿದ್ದಾರೆ. ಅದಕ್ಕೇನು ಮಾಡಬೇಕು ಅಂದರೆ, ನೀನು ನಿನ್ನದೇ ಮನಸ್ಸಿನ ಜೊತೆ ಮಾತಾಡು ಅಂತ ಹಿರಿಯರು ಹೇಳ್ತಾರೆ. ಹಾಗೆ ಮಾತನಾಡುವ ಕಲೆ ಏನಿದೆ ಅದೇ ಸಂಮೋಹನ ತಂತ್ರ. ಆ ಸಂಮೋಹನ ತಂತ್ರ ಏನಿದೆ, ಸರಿಯಾದ ರೀತಿಯಲ್ಲಿ ಸರಿಯಾದ ಗುರುವಿನ ಮೂಲಕ ಅದನ್ನು ಕಲಿತು ಸರಿಯಾದ ರೀತಿಯಲ್ಲಿ ಪ್ರತಿನಿತ್ಯ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಹಲವಾರು ವಿಷಯಗಳಿಂದ, ಹಲವಾರು ಸಮಸ್ಯೆಗಳಿಂದ ಹೊರಗೆ ಬರಬಹುದು. ಅದು ಮಾನಸಿಕವಾದಂತಹ ನೆಗೆಟಿವ್ ಥಾಟ್ಸ್ ಇರ್ಬೋದು, ದೈಹಿಕ ಆರೋಗ್ಯ ಇರ್ಬೋದು, ದುರಭ್ಯಾಸ ಇರ್ಬೋದು, ಮತ್ತು ನಮ್ಮ ಜೀವನದಲ್ಲಿ ಸಕ್ಸಸ್ಸೇ ಸಿಗ್ತಾ ಇಲ್ಲ, ಎಲ್ಲೋ ಅಡ್ಡಿಗಳೇ ಆಗ್ತಾ ಇದೆ, ಆ ಅಡ್ಡಿಯನ್ನು ನಿವಾರಣೆ ಮಾಡಿಕೊಳ್ಳೋದಿರ್ಬೋದು. ಎಲ್ಲದಕ್ಕೂ ಮೂಲ ಮನಸ್ಸು. ಆ ಮನಸ್ಸಿನ ಜೊತೆ ಮಾತಾಡ್ತಾ ನಮಗೆ ಹೇಗೆ ಬೇಕೋ ಹಾಗೆ ನಮ್ಮ ದೇಹವನ್ನು, ಮನಸ್ಸನ್ನು, ನಮ್ಮ ಜೀವನವನ್ನು ರೂಪಿಸ್ಕೋಬಹುದು. ಆ ರೂಪಿಸ್ಕೊಳ್ಳುವಂತಹ ಕಲೆಯೇ ಸಂಮೋಹನ ತಂತ್ರ. ಆಗಸ್ಟ್ 24 ಮತ್ತು 25, 24ರ ಬೆಳಗ್ಗೆಯಿಂದ 25ರ ಸಂಜೆಯವರೆಗೆ ಆಲ್ಮೋಸ್ಟ್ 2 ದಿನಗಳ ಕಾಲ ಒಂದು ಜಾಗದಲ್ಲಿ ಇದ್ದು ಈ ಸಂಮೋಹನ ತಂತ್ರವನ್ನು ನಾವು ಅಭ್ಯಾಸ ಮಾಡೋರಿದ್ದೀವಿ. ಯಾರ್ಯಾರು ತಮ್ಮ ಜೀವನವನ್ನು ತಮಗೆ ಬೇಕಾದಂತೆ ರೂಪಿಸ್ಕೋಬೇಕು ಅಂತಿದ್ದಾರೋ, ಯಾರು ತಮ್ಮ ಒಳಗಿರುವ ಬೇಡವಾದ ಭಾವನೆಗಳನ್ನು ಹೊರಗೆ ತೆಗೆದುಹಾಕಬೇಕು ಅಂತಿದ್ದಾರೋ, ಯಾರು ತಮ್ಮ ಕಾರ್ಯ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣಬೇಕು ಅಂತಿದ್ದಾರೋ, ವಿಶೇಷವಾಗಿ ಯಾರು ಟೀಚರ್ಸ್ ಇದ್ದಾರೋ, ಲಾಯರ್ಸ್ ಇದ್ದಾರೋ, ಮತ್ತು ತಂದೆ ತಾಯಂದಿರು ತಮ್ಮ ಮಕ್ಕಳ ರೂಪುಗೊಳ್ಳುವಲ್ಲಿ ಕೂಡ ಸಹಾಯ ಮಾಡಬೇಕು ಅಂತಿದ್ದಾರೋ, ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಸಂಮೋಹನವನ್ನು, ಆ ತಂತ್ರವನ್ನು, ಟೆಕ್ನಿಕ್ಗಳನ್ನು ಕಲಿಬೇಕು. ಹಾಗಾಗಿ 2 ದಿನಗಳ ಆ ಶಿಬಿರದಲ್ಲಿ ಒಂದು 4 ರೀತಿಯ ಟೆಕ್ನಿಕ್ಗಳನ್ನು ನಾವು ಅಭ್ಯಾಸ ಮಾಡೋರಿದ್ದೀವಿ. ತಪ್ಪದೆ ಆ ಕಾರ್ಯಕ್ರಮದ ಸದುಪಯೋಗವನ್ನು ನೀವೆಲ್ಲರೂ ಪಡೀರಿ. ಆ ಮೂಲಕ ಆ ಜ್ಞಾನ ನಿಮ್ಮದಾಗಲಿ, ನಿಮ್ಮ ಜೀವನ ಇನ್ನೂ ಉತ್ತಮವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಆಗಸ್ಟ್ 24 ಮತ್ತು 25ರ ಆ ಕಾರ್ಯಾಗಾರದಲ್ಲಿ, ಸಂಮೋಹನ ತಂತ್ರದ ಕಾರ್ಯಾಗಾರದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ತತ್ಸತ್.